ನಂದಿ ಕೋಲ ಆಗ್ಬೇಕಾದ್ರೆ ಯಾರೇ ಮುರ್ದು ಬಳಕ ಆಗಬೇಕಲ್ಲ ಬರೀ ಮುರಿದಾರು ಹಿಂಗಿಲ್ಲ ಅದು ಬರೀ ಆಗೇ ಚೆನ್ನಂಗಿಲ್ಲ ಆಗೇ ಚೆನ್ನಂಗಿಲ್ಲ ಯಾರರೇ ಮುರ್ದಿದ್ರೆ ಬೇಕು ಯಾರೇ ಮುರ್ದಿದು ಬೇಕು ಇಲ್ಲ ತಾನರೇ ಮುರ್ಕೊಂಡ್ರೆ ಬಾನರೆ ಮುರ್ಕೊಂಡಿದ್ರೆ ಬೇಕು ಹಾಂ ಆದ್ರೆ ದಗದು ಬೇರೆ ಐತಿಪ್ಪ ಅದ್ರದು ಬೇರೆ ಬೇರೆ ಐತಿ ಬಿಡು ಹಂಗೆ ರೀ ಹಾಂ ಟೈಮ್ ಅದೊಳಗೆ ಏನಾಗಿತ್ತು ಧರ್ಮ ಸಭಾ ಕುಡಿತ್ತು ದೇವಲೋಕದಾಗ ದೇವಲೋಕದಾಗ ಧರ್ಮಸಭಾ ಕೂಡಿತ್ತು ಧರ್ಮಸಭಾ ಕುಡಿತ್ತು ಹೋ ಹಾ ಆ ಧರ್ಮಸಭಾದೊಳಗೆ ಅಡಿಗೆ ಮಾಡುವಂತ ಜಾಗನ್ಯಾಗ ಪಾರ್ವತಿ ಹುಗ್ಗಿ ಮಾಡುವಂತ ಜಾಗನ್ಯಾಗ ಪಾರ್ವತಿ ನಿಂತಿದ್ಳು ನಿಂತಿದಳ ಹುಗ್ಗಿ ಮಾಡೋ ಜಾಗನ್ಯಾಗ ಪಾರ್ವತಿ ನಿಂತಿದಳು ಹೋ ಅಲ್ಲಿ ಒಂದ್ ದಗದಾಗಿತ್ರಿ ಏನ ಆ ಹುಗ್ಗಿ ತಿರುವ ಹೋಗಿ ಹುಗ್ಗಿ ಮಾಡುವಂತ ಟೈಮ್ ಒಳಗ ಪಾರ್ವತಿ ಉಂಗ್ರ ಜರದ ಹುಗ್ಗಿಯಾಗ ಬಿದ್ದಿತ್ತು ಅಕ್ಕಿ ಕೈಯಾನ ಉಂಗ್ರ ಜಾರಿ ಕರಿಂದ ಹುಗ್ಗಿಯಾಗ ಬಿದ್ದಿತ್ತು ಕೈಯಾನ ಉಂಗ್ರ ಜಾರಿ ಹುಗ್ಗಿಯಾಗ ಬಿದ್ದಿತ್ತು ಬಸವಣ್ಣಪ್ಪ ಬರ್ತಿದ್ದ ಮೂರು ಕೋಡಿನ ಬಸವಣ್ಣಪ್ಪ ನಿಂತಿದ್ದ ಅಲ್ಲಿ ಬರಲಾತ್ತಿದ್ ಅಕ್ಕಡದನ ಹ ಇಕ್ಕಿ ಮಾರೀ ಸ್ನಾನ ಮಾಡ್ಕೊಂಡು ಕೂತಿಳು ಕೇಳ್ತಾನ ಯಾಕತ್ತ ಯವ ಹ ಯಾಕ ಮಾರೀ ಸ್ನಾನ ಮಾಡ್ಕೊಂಡು ಕೂತಿದಿ ಅಂದ ಏನಾಗಿತ್ತ ಹೇಳು ಅವಾಗ ಹೇಳ್ತಾಳ ಬಸವಣ್ಣ ಹುಗ್ಗಿ ಮಾಡುವಂತ ಟೈಮ್ ನಾನು ನಿತ್ತನೆ ಪೈಲಿ ಹ ಇದನ ಹೋಗಿ ನನ್ನ ಬಳ್ಳಾಗಿನ ಉಂಗ್ರ ಜರದ ಬಿದ್ದದ ಹುಗ್ಗಾಗ ಹ ಹ ಹೆಂಗ್ ಮಾಡ್ಲೆ ತೇಳಿ ಮಾರೀ ಸ್ನಾನ ಮಾಡ್ಕೊಂಡು ನಿತ್ತನೆ ಅಂದಲಕಿ ಕರೆ ಐತೆ ಇವ ಬಸವಣ್ಣ ಅಂದ ಒಂದ ಮಾತು ಉಂಗರ್ ಜಾರದ ಬಿದ್ದೈತಿವ ತೆಗೆದು ಕೊಡ್ತೀನಿ ಇದೇನು ದೊಡ್ಡ ತಗದ ಅಲ್ಲ ಅಂದಿವ ನೀ ಏನು ಕಾಳಜಿ ಮಾಡ್ಬೇಡ ಕಾಳಜಿ ಮಾಡಬೇಡ ತಗದು ಕೊಡ್ತಾನೆ ಹ್ಯಾಂಗೆ ಕೊತ್ತಾಗದ ಹ್ಯಾಂಗೆ ತೆಗೆದು ಕೊಡ್ತಿ ಅಂದಾಗ ಮೂರು ಕೋಡಿ ಅದಕ್ಕದವ ನಾನು ಅಂದಿವ ಹಾ ಹಾ ಕೋಡ್ಲೇನ ಹುಗ್ಯಾಗ ಹಾಕಿ ತಿರಿವೇಡಿ ಉಂಗರ ತೆಗೆದು ಕೊಡ್ತಾನೆ ಅಂದ ಆವಾಗ ಯಾವ ಬಸವಣ್ಣ ಮೂರು ಕೋಡಿನ ಬಸವಣ್ಣ ಇದ್ದಲ್ಲ ನಡಬಾರಕಿನ ಕೋಡಾಕಿ ಹಾಕಿ ತಿರುಗ್ಲಾಕತ್ತ ಹುಗ್ಯಾಗ ಹಾ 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 ತಿರಿವಿದ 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 ಊಂಗ್ರ ತಗದ ಕೊಟ್ಟ ಕರೆ ಕೋಡ ಮುರಿತರಿ ನಡಬಾರಕಿಂದ ಅಲ್ಲಿ ಹಾ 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 ಕೋಡ ಮುರಿತ ಬಿಸಿ ಹುಗ್ಗಾಗ ಕರೆ ಐತಿ ಊಂಗ್ರ ತಗದ ಕೊಟ್ಟಾ పార్వತಿ ಕೇಳ್ತಾನ ಏನಂತೆ ತಾಯಿ ಹಾ ಊಂಗ್ರರೇ ನಿಮಗೆ ತಗದ ಕೊಟ್ನಿ ನಂದ್ರೆ ಕೋಡ ಮುರಿತ ನಂದ್ರೆ ನಡಬಾರಕಿನ ಕೋಡ ಮುರಿತ ಹಾ ಇದು ಎರಡು ತ್ಯಾಸಕ್ಕೆ ಬರಬೇಕು ಅಂದೆವಾ ಬರಬೇಕು ಕೋಡ ನಿಪ್ಪಾಟ್ ನಿಮಗೆ ತಗದ ಕೊಟ್ಟದು ಊಂಗ್ರು ತ್ಯಾಸಕ್ಕೆ ಬರಬೇಕು ಹಾ ಮತ್ತೆ ಕೋಡನು ಚಾಜಕ್ ಬರ್ಬೇಕ ಎಲ್ಲಿ ಕಳದಿರ್ತತಿ ಅಲ್ಲೇ ಹುಡುಕ್ರಿ ಅಂದಂಗ ಆಗಿರ್ಬೇಕು ನನ್ನ ಜಲಮಂದವಹ ಅವಾಗ ಹೇಳ್ತಾಳು ಆಯ್ತು ತಗೋಬಸ್ ಅಣ್ಣ ಎಲ್ಲಾ ಚಾಜಕ್ ಬರಂಗ ಮಾಡ್ತೀ ಈಗೇ ನಾನು ಉಂಗುರ ತಗದ ಕೊಟ್ಟಿಲ್ಲ ಬರ್ತೈತಿ ಈ ಉಂಗರ ಕಾರುಣಿ ಒಳಗೆ ಮೆರುಣಿಗೆ ತಗಿತಾರ ಎತ್ತ ಎತ್ತ ನಿನ್ನ ಕೋಡಿಗೆ ಇದೇ ನನ್ನ ಉಂಗ್ರ ಕೋಡ್ಬಳಿ ಆಗಿ ಹೋಗಿ ಮೆರಿತಿತ್ತಮ್ಮ ಹೋಗಿ ಆಶೀರ್ವಾದ ಕೊಟ್ಟ ಬಿಟ್ಲ ಅದಾ ಉಂಗ್ರ ಕಾರುಣಿದ ಎತ್ತಿನ ಮೆರುಣಿಗೆ ತೆಗಿಬೇಕಾದ್ರೆ ಅದೇ ಉಂಗ್ರ ಸದ ಕೋಡ್ಬಳಿಯಾಗಿ ಮೇರಿತಿ ಜಗದಾಗ ಕೊಟ್ಟಿರುವಂತ ಉಂಗ್ರ ಏನ ಮುರಿದಿತ್ತಲ್ರಿ ಕೋಡ ಅದು ಚಾಜಕ್ ಬರಬೇಕು ಅವ್ ಹೇಳ್ತಾನೆ ಇದು ಚಾಜಕ್ ಬರಬೇಕು ನನಗ ನಾ ಯಾವಾಗ ತಗದನಿ ಯಾವಾಗ ಹುಗ್ಗಿದಾಗಿಂದ ತಗದನಿ ಅಂದ್ರೆ ಇದ ಹುಗ್ಗಿಯಾಗ ಚಾಜಕ್ ಬರಬೇಕು ನನಗಂದವ ಅವಾಗ ಹೇಳ್ತಾಳ ಏನತ್ತ ಹುಗ್ಗಿ ಮಾಡುವಂತ ಟೈಮ್ ಒಳಗೆ ಹುಗ್ಗಿಯಾಗನ ಕೋಡ್ ಮುರದತ್ತಿ ಅಂದ್ರೆ ಪ್ರತಿ ಒಂದು ಕೆಲಸಿನೊಳಗ ಕಾರಣದೊಳಗ ಕಾರಣ ಕಟ್ಟದೊಳಗೆ ಹುಗ್ಗಿ ಇದ ನಿನ್ನ ಕೋಡ ಹುಗ್ಗಿ ಹುಟ್ಟಾಗಿ ಉಳಿಲಿ ಹೋಗೋತ್ತೇಳಿ ಆಶೀರ್ವಾದ ಮಾಡಿಬಿಟ್ಲ ಪ್ರತಿಯೊಬ್ಬರ ಕೈಯಾಗ ಈಗ ಬಂದವ್ರು ಇವು ಹುಟ್ಟು ಇವು ಬೇರೆ ಇವು ಬೇರೆ ಇವು ಪ್ಲಾಸ್ಟಿಕ್ ತಗಡುದು ಈಗ ಬಂದ ಚಮಚೆಗಳು ಇವು ಬೇರೆ ಪ್ರಥಮದೊಳಗೆ ಕಟ್ಟಿಗೆ ಹುಟ್ಟಿರುತ್ತಿದ್ದು ಹೆಚ್ಚಿದ್ದು ಅದ ಬಸವಣ್ಣಪ್ಪ ನಡವಾರಿಕೆನು ಕೂಡ ಹುಗ್ಗಿ ಒಳಗಿನ ಹುಟ್ಟಾಗಿ ಉಳದದ ಅದ ಉಂಗ್ರ ಕೋಡ್ಬಳಿ ಆಗಿ ಉಳದೈತಿ ಅದಕ್ಕೆ ಎತ್ತಿನ ಉಂಗ ಕೋಡು ನೋಡ್ರಿ ನೀವು ಬೇಕಾದ್ರೆ ಮ್ಯಾಗಿನ ತುದಿ ಇರ್ತತಿಲ್ಲ ಕೋಡಿಂದ ಎಟ್ಟು ಕೆತ್ತಿಲ್ಲ ರಗತ್ ಬರಂಗಿಲ್ಲ ಡೈರೆಕ್ಟ್ ಒಮ್ಮೆ ಅದ ಬಿಸಿ ಬಿಸಿ ಹುಗ್ಗಿ ಆಗ ಹೆಪ್ಪ ಗೌದಂಗ ಆಗೈತಿ ಅಲ್ಲಿ ಪಟಕ್ನ ಕೋದ್ ಬಿಡ ರಕ್ತ ಬರಂಗಿಲ್ಲ ಹೆಂಗ ಹೆಂಗ ಸೌರತಿ ಹಂಗ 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 ಮ್ಯಾಣಬತ್ತಿಗತ್ಲಿ ಕೆತ್ತಿ ಅದು ಅದ ಯಾಕ ಬಿಸಿ ಹುಗ್ಗ ಅರ್ಧ ಕುದ್ದಂಗ ಆಗೈತಿ ಅಲ್ಲಿ ದಗದ ಆಗ ಪಜ್ಜ ಇಟ್ಟ ಐತಿ ಅದರ ದಗದ ನಡೀಲಿ ಸಣ್ಣ ಬೀತಿ ಕೊಂಬ ಆಗೈತಿ ಅಂದ್ರೆ ಅಂದ್ರೆ ಅದನ್ನ ಯಾರು ಮುರದಾರ ಕೊಂಬ ಆಗೈತಿ ಅಂದ್ರೆ ಅಂದ್ರೆ ಅದನ್ನ ಯಾರು ಮುರದಾರ ಮತ್ತ ನಾ ಹೇಳೇನಿ ಉಂಗ್ರಾಕ್ ತಗಿಲಕ್ ಹೋಗಿ ಹಿಂಗ್ ಮುರದೈತಿ ಅತ್ತ ನಾ ಕೊಟ್ಟನೆ ಕೊಂಬಿ ಶೇಂಗನ ಕೊಂಬ ಆಗೈತಿ ಅಂದ್ರೆ ಅಂದ್ರೆ ಯಾರು ಮುರಿದವನ ಕೈಯಾಗೆ ಕೊಟ್ಟಾರ ಕೊಂಬ ಕೈಯಾಗ ಹಚ್ಚಿರೋದನ್ನ ನೋಡಿ ನಿಟ್ಟ ನೋಡಿ ನಿಟ್ಟ ಅನ್ನಾದಿ ಕಿನ್ನ ಆದಿಶಕ್ತಿ ಕಮಿಯಂದ್ರ ಏ ಪಲ್ಲ ಅವರು ಅಂತ ರಾಡು ಊಟ ಕೇಳ ಗರ್ವೇಷ್ಟಿಯಾಗಿಯ ಸಹಜನ ಕಕ್ಕ ಅವರ ಪಟ್ಟಣ ಈ ಊರು ಹಳೆ ಅವರು ಐವತ್ತೊಂದು ರೂಪಾಯಿ ಕೊಟ್ಟಾರೆ ಇದು ಐವತ್ತೊಂದಲ್ಲ ಐವತ್ತೊಂದು ಸಾವಿರ ತಿಳ್ಕೊಂಡು ಹಣವನ್ನು ಸ್ವೀಕಾರ ಮಾಡ್ತೀನಿ ಮನಸ್ತಕದು ಇಲ್ಲದಳೆ ರೀ ಹಾಂ ಹಾಂ ಅವನದು ಕೋಳಿ ನಿಮ್ದು ಕೋಳಿ ಆಗಿ ಚಿಲ್ಲರಿ ಕೊಡೋಣ ಆಮ್ಯಾಗ ಕೊಡೋಣ ಚಿಲ್ಲರಾಗ ಕೊಡ್ತೀನ ಆಮ್ಯಾಗ ಕುಂಡ್ರಣ ಚೈನೇಲೆಲ್ಲ ಚಾಲ್ವ ಎಲ್ಲ ಕಡೆ ಹೋಗ್ತಾವ ಆದಿ ಯೋಗ ಹಿಡದ ಆದಿ ಶಕ್ತಿ ಓದಿಯ ನೋಡ ವೇದಿಯನ ವಿವಾದ ಅಡಮೋಟ ನಿಮ್ಮ ಗಂಡ ಹಡಂಗ ನೋಡಿನಿ ಗಾ ನೋಡಿನಿ ಗಾಟಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರ परम ज्योति परा ब्रह्म हुटी बंद परम ज्योति शक्ति परा ब्रह्म हुटी बंद परा ब्रह्म हुटी बंद ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮುಟ್ಟಿ ಏ ಪಾರ್ವತಿ ಮಗನಾದೋ ನೀಲ ಪರಶಕ್ತಿ ಪರ ದಿಕ್ಕಗಳ ರಚ ದಿಕ್ಕ ಕಾಕ ಗೊತ್ತ ಇಲ್ಲದ ತಗಿ ಬ್ಯಾಡ ತಂಟ ತಗಿ ಬ್ಯಾಡ ತಾಂಟ ಹೃದಯದಿ ಹೃದಯದಿ ಹರ ಜನಿಸಿದ ಖಾಲಿ ಏ ನಿನಗೇನ ಗೊತ್ತಾದ ಆಡಮೂರ್ಷ ಕೇಳೋ ಕಿವಿ ಏ ನಿನಗೇನ ಗೊತ್ತಾದ ಗರ್ವೀರ್ಷ ಕೇಳೋ ಕಿವಿ ಪಾಟಿಯ ಲಕ್ಷ್ಮೀ ಜಡಿ ಎಂದ ನಾರಾಯಣ ಹುಟ್ಟಿ ಶಕ್ತಿ ಪುರಾಣ ಹಿಂಗ ಬರದೇಟ ಆಕಿದಿಂದ ಬ್ರಹ್ಮ ಪ್ರಕಟ ಅಖಿಲ ಸಕೀಲ ಓದಿ ನೋಡ್ರಿ ಜಟ್ ಪಾಠ ಸಾವಿರದ ಎಂಟ ಏ ಗಿರವಾಣಿ ಗ್ರಂಥ ಹಿಂಗ ಬಾರದೆ ಕೇಳೋಣಿ ಸ್ಪಷ್ಟ ಏ ಗಿರವಾಣಿ ಗ್ರಂಥ ಹಿಂಗ ಬಾರದೆ ಕೇಳೋಣಿ ಸ್ಪಷ್ಟ ಹುಟ್ಟಾರಾಯಿ ಬದಲಾರ ಬದಲಾರ ಕೂಡಿ ಉಂಡರ್ ಒಂದಿ ಅಗಲ ತೇತೀಸ್ ಕೋಟಿ ದೇವತೆಯರ್ ಎಲ್ಲ ತೊಗಲಾರ

ಕ್ರಿಯ ಮೂರ ಜ್ಞಾನ ಮೂರ ಒಮ್ಮೆಲೆ ಹರಿಮೋಟ ಅಂಧಕಾರ ಅದರ ದುಂದ ತಿಳಿಗೋಟ್ಟ ನಿನಗ ಮಂದ ಮತಿ ಅಂತಾರ ಚರ್ಕಾಟಿ ಮಾಡಿ ಸಟ್ಟೆ ಸಮಯ ಅಂದ ಆದಿ ಯುಗ ಹಿಡದ ಶಕ್ತಿ ಇಲ್ಲ ನೀವ್ ಮಾಡಿದಿಕ್ಕ ಅದಕ್ಕೆ ನಮ್ಮ ಕೈಗಳೇನ್ ಆದಿ ಆದಿಯುಗ ಹಿಡದ ಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ ರೈತಿ ವಾದ ವಿವಾದ ನಡೆಸೋದು ಆಡು ಮುಟ್ಟ ನಿಮ್ಮಂತ ಗಂಡ ಹಾಡಂಗ ನೋಡಿ ನೀ ಘಟ್ಟ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಮ್ಮಿ ಅಂದ್ರೆ ಕಮ್ಮಿ ಅಂದ್ರ ಅಂತಾರ ಅಡಮುಟ್ಟ ತಿಂದ ಪರಮ ಜ್ಯೋತಿ ಶಕ್ತಿಯಿಂದ ಹುಟ್ಟಿ ಬಂದ ಇವೇನ ಗ್ರಂಥ ಬಿಟ್ಟದವ ಗ್ರಂಥ ಹಿಡ್ಕೊಂಡದವ ಕವಿಗಳ ಮಾಡ್ಯಾರ ಗ್ರಂಥಿಯವ್ರ ಮಾಡ್ಬೇಕಾದ್ರ ಅದ್ರ ಪಟ್ಟಿ ಇಲ್ಲ ತಮ್ಮ ಹೊಲ ಮನಿ ಮಾರಿ ಎಲ್ಲ ಮಾರ್ಕೊಂಡಿರ್ತಾರ ಇದಕ್ಕೆ ಒಂದ ವಿಷಯ ತಗದ ಹಾಕಬೇಕಾದ್ರೆ ಎಷ್ಟೋ ತಲೆ ತೆಲಾಂತರ ಹೋಗಿರ್ತಾವ್ರು ಹಂಗ ಸಾವಳಗಿ ಮೊಮ್ಮದ ಸಾವ್ರಮದ ಏನ್ ಮಾಡ್ಯಾರೀ ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ ಪಾರ್ವತಿ ಮಗನಾದ ನೀಲಕಂಠ ಪರಶಕ್ತಿ ರಚಶಾಳ ದಿಕ್ಕಗಳ ಎಂಟ ಎಂಟ ದಿಕ್ಕಗಳ ರಚನೆ ಮಾಡಿ ನೀವ ಇರ್ ಇಂತ ದಿಕ್ಕ ಹೇಳಿ ಇವ್ರನ್ನ ನಿಂದ್ರಿಸಿ ಬಿಟ್ಟಕಿನೂ ಆಕಿನ ಎಂಟು ದಿಕ್ಕ ತಯಾರು ಮಾಡಿ ಎಂಟೋ ದಿಕ್ಕ ತಯಾರು ಮಾಡಿ ಹಂಗ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ ಯಾರು ಹೇಳ್ತಾರ ಶಕ್ತಿ ಪುರಾಣ ಹೇಳತ ಹಿಂಗ ಪುರಾಣ ನನ್ನ ಮನಿದಲ್ಲ ಭಾಗಪ್ಪಕ್ಕ ನಿನ್ನ ಮನಿದು ಅಲ್ಲ ಶಕ್ತಿ ಪುರಾಣ ಹಿಂಗ ಬರದಿಟ್ಟ ಅಕ್ಕಿದಿಂದ ಬ್ರಹ್ಮ ಅದ ಪ್ರಕಟ ಅಕ್ಕಿಲ ಸಕಿಲ ಓದಿ ನೋಡ ಝಟ್ ಪಟ್ಟ ಗ್ರಂಥ ನಾರಿ ಮಣಿಯಿಂದ ಸಾವಿರದ ಎಂಟು ಬ್ರಹ್ಮಾಂಡ ಒಂದಾವಿರದ ಎಂಟ ನಾರಿ ಮಣಿಯಿಂದ ಸಾವಿರದ ಎಂಟ ಬ್ರಹ್ಮಾಂಡ ಯಾವ ಪುರಾಣದೊಳಗೆ ಬರದ ಗಿರವಾಣಿ ಗ್ರಂಥದೊಳಗೆ ಬರದಿಟ್ಟ ನೋಡ ನೀ ಸ್ಪಷ್ಟ ಮಾಡಿದ ಗಂಡ ಹಾಡವ್ರ ಹ ಮಾಡ್ತಾರ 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 ನೋಡು ಇದಕ್ಕೆ ನಾವು ಹಾಡಿ ಎಲ್ಲ ಕಡೆ ರಗಡ ಅವರು ಎಲ್ಲ ಕಡೆ ತಿರ್ಗಿ ಎತ್ತಾದ್ರು ನನಗೆ ಒಂದು ಮೂವತ್ತು ವರ್ಷ ಮೊದಲ ಬಂದಿ ಅದಕ್ಕೆ ಹೆಂಗತಾರ ಹ ನಂದಿಕೋಲ ಅಲ್ಲ ಹಾಂ ಎಲ್ಲರ ಕೈಯಾಗ ಐತ್ಯಾ ನಿನ್ನ ನಿನ್ನ ನೀ ಹೆಂಗಿರ್ತಿ ಹಂಗ ಹೋಗುನು ಯಾಕ ಮನಮುಖ ವೇನ್ಕತೆ ಚಟ ನಡೆಸಿರ್ಕಂಡು ಹಾಡೋರು ಅದು ಕೊಂಬ ಆಗ್ತೈತಿ ನಂದಿ ಕೋಲ ಐತತ್ ಹೇಳಿದ್ರಿ ಹಾ ನಂದಿ ಕೋಲ ಆಗಂಗಿಲ್ಲತ ನಾ ಹೇಳಿದೆವು ಮತ್ತ್ ಸಿದ್ಧ ಮಾಡ್ಬೇಕಲ್ಲ ಅದು ಇದ್ದು ಮಾಡ್ಬೇಕಾಗಿತ್ತೆ ಹುಡುಗಿ ಹಾಂ ನೀ ಏನು ಹೇಳ್ತಿ ನಂದಿ ಕೋಲ ಇದ್ದದ್ದು ಕರಿಯತ್ ಸಿದ್ಧ ಮಾಡ್ಬೇಕಾಗಿತ್ತು ಮತ್ತು ಕೊಂಬಿನ ಕಡೆ ಬಂದ ಎಲ್ಲಾರ ಕೈಯಾಗ ಐತ್ಯಾ ನಡಲೆ ಈಗ ನಿನ್ನಂತೆ ಹೇಳ್ತನು ಕೊಂಬೆಗೆನ ಕೈಯಾಗ ಕೊಂಬಾಗಿ ಉಳಿತೈತ ಒಮ್ಮೆ ಹೇಳ್ತೀರಿ ಕೊಂಬೆಗ್ಯಾನ್ ಕೈಯಾಗ ಕೊಂಬು ಆಗೈತ ನಮ್ ಭಾಗ್ವಾಜ್ ಜನ ಹೆಂಗ್ ಹೆಂಗೆ ನಡ್ದತಿ ಗೊತ್ತೇನ್ರಿ ಇವ್ ನಿನ್ನ ಕೇಳೇ ಊಟ ಮಾಡೋಂಗೆ ಕಾಣಸ್ತಾನ ನಾನು ಕೇಳಿ ಊಟ ಹಂಗೆ ಐತೆ ಅದು ನನಗೆ ಕೇಳಬೇಕು ನಾನು ನೀಡಿದಾಗ ತಿನ್ನಬೇಕು ಹಿಂಗೆ ಐತ್ರಿ ಅದ್ರ ದಗರ ಕರೆಟ್ಲೆ ರಷ್ಟೇ ನಿಯಮ ಐತೆ ಅದ ಹಾಂ ಹಂಗೆ ಏರು ತೊಟ್ಲ ಇಳ್ಕೋತ ಬರ್ಬಾರದು ಹಾಂ ಪೇಮಂಟುನಿಗೆ ಹಂಗೆ ಹತ್ತಿರ್ಬೇಕು ಮ್ಯಾಲ ಹೋಗ್ಬೇಕು ಕಾಂಬಿಸಿ ಹಿಂಗ ಏನಕ್ಕೆ ಕಾಂಬ ಆಗೈತೆ ಒಮ್ಮೆ ಹೇಳ್ತೀರಿ ಮತ್ತು ಮೇಲಾಗಿ ನಂದಿ ಕೋಲ ನಂದಿ ಕೋಲ ಆಗೈತಿ ತುಂಬ ಹೇಳ್ತೀವಿ ಗಪ್ಪ ಜ ಯಾವುದ್ರಿ ಒಂದು ಸಿದ್ಧ ಮಾಡ್ರಿ ಸಿದ್ಧ ಮಾಡಿರಿ ಅದ್ರೊಳಗೆ ಇದನ್ನು ಮಾಡ್ಲಿಕ್ಕೆ ಹೋಗಿ ಮುರದೈತಿ ನಂದಿ ಕೋಲ ಆಯ್ತ ಏನು ಮಾಡ್ಲಾಕ ಹೋಗಿ ಆತು ನಂದಿ ಕೋಲ ಯಾರು ಮುರದಾರೋ ಏನು ತಾನ ಮುರ್ಕೊಂಡಾನ ಅಂತ ಕೇಳಿನೆ ಹ್ಞೂ ನಂದಿ ಕೋಲ ಆಗ್ಬೇಕಾದ್ರೆ ಯಾರೇ ಮುರಿದು ಬಳಕ ಆಗಬೇಕಲ್ಲ ಬರೇ ಮುರಿದಾರೋಯ್ ಹಿಂಗಿಲ್ಲ ಅದು ಬರೀ ಆಗೇ ಚೆನ್ನಂಗಿಲ್ಲ ಹಾಗೇ ಚೆನ್ನಂಗಿಲ್ಲ ಯಾರರೇ ಮುರ್ದಿದ್ರೆ ಬೇಕು ಯಾರೇ ಮುರ್ದಿದು ಬೇಕು ಇಲ್ಲ ತಾನರೇ ಮುರ್ಕೊಂಡ್ರೆ ಬೇನಾರೆ ಮುರ್ಕೊಂಡಿದ್ರೆ ಬೇಕು ಹಾಂ ಆದ್ರೆ ಬೇರೆ ಐತಿಪ್ಪ ಆದ್ರೆ ಅದು ಬೇರೆ ಐತಿ ಬಿಡು ಹಂಗೆ ರೀ ಹಾಂ ಟೈಮ್ ಅದೊಳಗೆ ಏನಾಗಿತ್ತು ಧರ್ಮ ಸಭಾ ಕೂಡಿತ್ತು ದೇವಲೋಕದಾಗ ದೇವಲೋಕದಾಗ ಧರ್ಮಸಭಾ ಕೂಡಿತ್ತು ಧರ್ಮ ಸಭಾ ಕುಡಿತ್ತು ಆ ಧರ್ಮ ಸಭಾದೊಳಗೆ ಅಡುಗೆ ಮಾಡುವಂಥ ಜಾಗನ್ಯಾಗ ಪಾರ್ವತಿ ಹುಗ್ಗಿ ಮಾಡುವಂತ ಜಾಗನ್ಯಾಗ ಪಾರ್ವತಿ ನಿಂತಿದಳು ನಿಂತಿದಳ ಹುಗ್ಗಿ ಮಾಡೋ ಜಾಗನ್ಯಾಗ ಪಾರ್ವತಿ ನಿಂತಿದಳು ಅಲ್ಲಿ ಒಂದ್ ಆ ಹುಗ್ಗಿ ತಿರುಗಾಡ್ಲಕ್ ಹೋಗಿ ಹುಗ್ಗಿ ಮಾಡುವ ಪಾರ್ವತಿ ಉಂಗರ ಜರದ ಹುಗ್ಗಿಯಾಗ ಬಿದ್ದಿತ್ತು ಅಕ್ಕಿ ಕೈಯಾನ ಉಂಗ್ರ ಜಾರಿ ಕರಿಂದ ಹುಗ್ಗಿಯಾಗ ಬಿದ್ದಿತ್ತು ಕೈಯಾನ ಉಂಗ್ರ ಜಾರಿ ಹುಗ್ಗಿಯಾಗ ಬಿದ್ದಿತ್ತು ನೀವು ಬಸವಣ್ಣಪ್ಪ ಬರ್ತಿದ್ದ ಮೂರು ಕೋಡಿನ ಬಸವಣ್ಣ ನಿಂತಿದ್ದ ಅಲ್ಲಿ ಬರ್ಲಾತಿದ್ ಆ ಕಡೆದ ಈಕಿ ಮಾರಿ ಸ್ನಾನ ಮಾಡ್ಕೊಂಡ ಕು ಕೇಳತ್ತ ಯಾಕೆ ಮಾರಿ ಸ್ನಾನ ಮಾಡ್ಕೊಂಡು ಕೂತಿದಿ ಅಂದ ಅವಾಗ ಹೇಳ್ತಾಳ ಬಸವಣ್ಣ ಹುಗ್ಗಿ ಮಾಡುವಂತ ಟೈಮ್ ನಾನು ನಿತ್ತನೆ ಪೈಲಿ ಇದನ್ನ ಮಾಡ್ಲಾಕ್ ಹೋಗಿ ನನ್ನ ಬಳ್ಳಾಗಿನ ಉಂಗ್ರ ಜರದ ಬಿದ್ದದ ಹುಗ್ಗಿಯಾಗ ಹ್ಯಾಂಗ ಮಾಡ್ಲತಿ ಹೇಳಿ ಮಾರಿ ಸ್ನಾನ ಮಾಡಿಕೊಂಡಿತ್ತಾನೆ ಅಂದೊಳಕಿ ಇವ ಬಸವಣ್ಣ ಅಂದ ಒಂದ್ ಮಾತ ಉಂಗ್ರ ಜರದ ಬಿದ್ದೈತಿವಾ ತೆಗೆದು ಇದೇನು ದೊಡ್ಡ ತಗದು ಅಲ್ಲಿ ಅಂದಿವಾ ಏನು ಕಾಳಜಿ ಮಾಡಬೇಡ ಕಾಳಜಿ ಮಾಡಬೇಡ ತೆಗೆದುಕೊಡ್ತನಾಂಗ ಅಂದಾಗ ಮೂರು ಕೋಡಿ ಅಂದಿವ ಕೋಡ್ಲೇನ ಹುಗ್ಗ್ಯಾಗ ಹಾಕಿ ಉಂಗ್ರ ತೆಗೆದು ತೆಗೆದುಕೊಡ್ತನ ಅಂದ ಅವಾಗ ಯಾವ ಬಸವಣ್ಣ ಮೂರು ಕೋಡಿನ ನಡಬಾರಿಕಿನ ನಡಬಾರಕಿನ ಕೋಡಾಕಿ ತಿರುಲಕತ್ತ ಹುಗ್ಗ್ಯಾಗ ತಿರುದ ತಿರೀದ ತಿರುದ ಉಂಗ್ರ ತೆಗೆದ ಕೊಟ್ಟ ಕರೆ ಕೋಡು ಮುರಿತರಿ ನಡಬಾರಕಿಂದ ಅಲ್ಲಿ ಹಾ ಹಾ ಕೋಡ ಮುರಿತ ಬಿಸಿ ಹುಗ್ಗಿಯಾಗ ಕರೆ ಐತೆ ಉಂಗ್ರ ತಗದ ಕೊಟಾ ಪಾರ್ವತಿ ಕೇಳ್ತಾನ ಏನತ್ತ ತಾಯಿ ಹಾ ಉಂಗ್ರರೇ ನಿಮಗೆ ತಗದ ಕೊಟ್ನಿ ನಂದ್ರೆ ಕೋಡ ಮುರಿತ ನಂದ್ರೆ ನಡವಾರಕಿನ ಕೋಡ ಮುರಿತ ಹಾ ಇದು ಎರಡು ತ್ಯಾಜಕ್ಕೆ ಬರಬೇಕು ಅಂದิวಾ ಬರಬೇಕು ಕೋಡ ನಿಪ್ಪಾಟ್ ನಿಮಗೆ ತಗದ ಕೊಟದ ಉಂಗ್ರು ತ್ಯಾಜಕ್ಕೆ ಬರಬೇಕು ಹಾ ಮತ್ತೆ ಈ ಕೋಡನು ಚಾಜಕ್ ಬರ್ಬೇಕ ಎಲ್ಲಿ ಕಳದಿರ್ತತಿ ಅಲ್ಲೇ ಹುಡುಕ್ರಿ ಅಂದಂಗ ಆಗಿರ್ಬೇಕು ನನ್ನ ಜಲಮಂದವಹ ಅವಾಗ ಹೇಳ್ತಾಳು ಆಯ್ತು ತಗೋಬಸ್ವಣ್ಣ ಎಲ್ಲಾ ಚಾಜಕ್ ಬರಂಗ ಮಾಡಿ ಈಗ ಏನ್ ನಾನು ಉಂಗರ ತೆಗೆದ್ ಕೊಟ್ಟಿಲ್ಲ ಉಂಗರ ಕಾರುಣಿ ಒಳಗೆ ಮೆರುಣಿಗೆ ತಗಿತಾರ ಎತ್ತ ಎತ್ತ ನಿನ್ನ ಕೋಡಿಗೆ ಇದೇ ನನ್ನ ಉಂಗರ ಕೋಡ್ಬಳಿಯಾಗಿ ಹೋಗಿ ಮೇರಿತಿತ್ತಮ್ಮ ಹೋಗಿ ಆಶೀರ್ವಾದ ಕೊಟ್ಟ ಬಿಟ್ಲ ಅದ ಉಂಗ್ರ ಕಾರುಣಿದ ಎತ್ತಿನ ಮೆರುಣಿಗೆ ತೆಗಿಬೇಕಾದ್ರೆ ಅದೇ ಉಂಗ್ರ ಸದ ಕೋಡುಬಳಿಯಾಗಿ ಮೇರಿತಿ ಜಗದಾಗ ಕೊಟ್ಟಿರುವಂತ ಉಂಗ್ರ ಏನ ಮುರಿದಿತ್ತಲ್ರಿ ಕೋಡ ಅದು ಚಾಜಕ್ ಬರಬೇಕು ಅವ್ ಹೇಳ್ತಾನೆ ಇದು ಚಾಜಕ್ ಬರಬೇಕು ಹೌದು ನಾ ಯಾವಾಗ ತಗದನಿ ಯಾವಾಗ ಹುಗ್ಗಿದಾಗಿಂದ ತಗದನಿ ಅಂದ್ರೆ ಇದ ಹುಗ್ಗಿಯಾಗ ಚಾಜಕ್ ಬರಬೇಕು ನನಗಂದವ ಅವಾಗ ಹೇಳ್ತಾಳ ಏನತ್ತ ಹುಗ್ಗಿ ಮಾಡುವಂತ ಟೈಮ್ ಒಳಗೆ ಹುಗ್ಗಿಯಾಗನ ಕೋಡ್ ಮುರದತ್ತಿ ಅಂದ್ರೆ ಪ್ರತಿ ಒಂದು ಕೆಲಸಿನೊಳಗ ಕಾರಣದೊಳಗೆ ಕಾರಣ ಕಟ್ಟದೊಳಗೆ ಹುಗ್ಗಿ ಇದ ನಿನ್ನ ಕೋಡ ಹುಗ್ಗಿ ಹುಟ್ಟಾಗಿ ಉಳಿಲಿ ಹೋಗೋ ಆಶೀರ್ವಾದ ಮಾಡಿಬಿಟ್ಲ ಪ್ರತಿಯೊಬ್ಬರ ಕೈಯಾಗ ಈಗ ಬಂದವ್ರು ಇವು ಹುಟ್ಟು ಇವು ಬೇರೆ ಇವು ಪ್ಲಾಸ್ಟಿಕ್ ಈಗ ಚಮಚೆಗಳು ಚಮಚೆಗಳಿಗೆ ಬೇರೆ ಪ್ರಥಮದೊಳಗೆ ಕಟ್ಟಿಗೆ ಹುಟ್ಟಿರ್ತಿದ್ರು ಅದ ಬಸವಣ್ಣಪ್ಪ ನಡಬಾರಿಕ ಕೂಡ ಹುಗ್ಗಿ ಒಳಗಿನ ಹುಟ್ಟಾಗಿ ಉಳದಿ ಅದ ಉಂಗರ ಕೋಡ್ ಬಳಿ ಆಗಿ ಉಳದೈತಿ ಅದಕ್ಕೆ ಎತ್ತಿನ ಉಂಗ ಕೋಡು ನೋಡ್ರಿ ನೀವು ಬೇಕಾದ್ರೆ ಮ್ಯಾಗಿನ ತುದಿ ಇರ್ತತಿ ಕೋಡಿಂದ ಎಟ್ಟ ಕೆತ್ತತಿ ರಗತ್ ಬರಂಗಿಲ್ಲ ಡೈರೆಕ್ಟ್ ಒಮ್ಮೆ ಅದು ಬಿಸಿ ಬಿಸಿ ಹುಗ್ಗ್ಯಾಗ ತಿರುವುತ್ನಾಗ ಹೆಪ್ಪ ಆಗೈತಿ ಅಲ್ಲಿ ಪಟಕ್ನ ಕೋದ್ರೆ ರಕ್ತ ಬರಂಗಿಲ್ಲ ಹೆಂಗ ಹೆಂಗ ಸೌರತಿ ಹಂಗ ಹಂಗ ಮೇಣ ಬತ್ತಿ ಗೊತ್ತ ಕೆತ್ತಿ ಹೋಗತೈತಿ ಯಾಕ ಬಿಸಿ ಹುಗ್ಗಾಗ ಅರ್ಧ ಕುದ್ದಂಗ ಆಗೈತಿ ಅಲ್ಲಿ ದಗದ ಇಟ್ಟೈತಿ ಅದ್ರ ಆಗೈತಿ ಅಂದ್ರೆ ಯಾರು ಕೊಂಬ ಆಗೈತಿ ಅಂದ್ರೆ ಅಂದ್ರ ಅದನ್ನ ಯಾರು ಮುರದಾರ ನಾ ಹೇಳೇನಿ ಉಂಗುರ ತೆಗಿಲಾಕ ಹೋಗಿ ಹಿಂಗೆ ಮುರಿದೈತಿ ಅಂತ ನಾ ಕೊಟ್ಟೆನಿ ಕೊಮಿಶಿ ಹಂಗಿನ ಕೈಯಾಗ ಕೊಂಬ ಆಗೈತಿ ಅಂದ್ರೆ ಅಂದ್ರ ಯಾರು ಮುರಿದವ್ನ ಕೈಯಾಗ ಕೊಟ್ಟಾರ ಕೊಮಿಶೆಂಗಿನ ಕೈಯ್ಯಾಗ ಬೇಕ ಹಚ್ಚ್ರಿ ಅದನ್ನ ಆಧಾರಕ್ಕ ಮುಂದೆ ತ್ರೀ ಶಕ್ತಿ ಅರಿಯಿಂದ ತ್ರೀ ಮೂರ್ತಿಗಳ ಶಾರಪ್ಪ ಸಂದೇ ನಿಯಮದ ನಿಯಮದಿಂದ ಕೇಳು ನೀನು ಈ ಸಂದ ಮೊದಲ ಯುದ್ಧ ದಿತ್ತ ಏ ಬ್ರಹ್ಮ ವಿಷ್ಣು ರುದ್ರ ಮೂವಾರಕ್ಕಿನ್ನ

ಪೃಥ್ವಿಯಾಗ್ಯದ ಆಪ ತೇಜ್ ವಾಯು ಆಕಾಶ ಬಾಗ್ಯದ ಮೊಳಕಾಲದಿಂದ ಮೃತ್ಯ ಸಾಗ್ಯದ ಏನಾರಿ ಮಣಿಯಿಂದ ನವಕಾಂಡ ಜನಸಿ ಹೃದಯದೊಳು ತಲೆ ಭಾಗ್ಯದ ಏ ಹರ ಹೃದಯದೊಳು ಭಾಗ್ಯದ ನಂದಿನಿ ಅಂಗದೊಳು ಲಿಂಗ ಮೈ ಸೃಷ್ಟಿ ಹೊಟ್ಟಾದ ಮಂಗಲಾಂಗೆ ಪುರಾಣ ಬರದ್ಯಟ್ಟಾದ ನಿಮ್ಮ ಪರಮಾತ್ಮಗೆ ವೈದ ಕೊಟ್ಟದ ಸರಸ್ವತಿ ಒಂಬತ್ತ ಲಕ್ಷ್ಮಿಯ பார்வத்திய உத்தர் தொட்டதாக்கிய ஏ பார்வத்திய உத்தர தொட்டதாக்கிய அக்கி அங்க ரோமின